ಹಾಯ್ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕಥೆಯ ಇಂದಿನ ಸಂಚಿಕೆ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ತಿಳ್ಕೊಂಬರೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಏನಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಭೂಮಿ ಅಂತೂ ತುಂಬಾ ಭಯಪಟ್ಟಿರ್ತಾಳೆ. ಯಾಕಂದರೆ ಎಲ್ಲ ಸತ್ಯನೂ ದೇವಯಾನಿ ಅತ್ತೆಗೆ ಹೇಳ್ಬಿಡೋಣ ಅಂತ ಹೇಳ್ಬಿಟ್ಟು ಅಜಿತ್ಗೆ ಹೇಳ್ತಾ ಇರ್ತಾಳೆ. ಇನ್ನು ಭೂಮಿಗೆ ಮತ್ತು ಅಜಿತ್ಗೆ ತುಂಬ ಫಸ್ಟ್ ನೈಟ್ನ ಏರ್ಪಡಿಸಿರ್ತಾರೆ. ಇಬ್ಬರು ಫಸ್ಟ್ ನೈಟ್ ಮಾಡ್ಕೊಬೇಕು ಅಂತ ಹೇಳ್ಬಿಟ್ಟು ಸೊ ಎಲ್ಲರೂ ಸಹ ಇವರು ಮದುವೆ ಸುಳ್ಳು ಅಂತ ಹೇಳ್ಬಿಟ್ಟು ಈ ರೀತಿಯ ಒಂದು ಸಾಬೀತುಪಡಿಸಿರ್ತಾರೆ ಅಂತ ದೇವಯಾನಿ ನಡೆಸಿರ್ತಾಳೆ. ಆದರೆ ಇಲ್ಲಿ ಭೂಮಿಗೆ ತುಂಬಾ ಭಯ ಆಗಿರುತ್ತೆ. ಯಾಕಂದರೆ ನಾವು ಈ ರೀತಿ ಎಲ್ಲ ಮಾಡೋದ್ರಿಂದ ಎಲ್ಲರಿಗೂ ಸಹ ಇದು ತಪ್ಪನ್ನಿಸ್ತಾ ಇದೆ. ಕೂಡಲೇ ನಾವು ನಿಜನ ಹೋಗಿ ದೇವಯಾನಿ ಅತ್ತೆ ಹತ್ರ ಹೇಳ್ಬಿಡೋಣ ಅಜಿತ್ ಅವರೇ ಅಂತ ಹೇಳ್ತಾ ಇರ್ತಾಳೆ. ಆದರೆ ಅಜಿತು, ಭೂಮಿ ಏನು ಮಾತಾಡ್ತಾ ಇದೆಯಾ, ನಿನಗೆ ಸ್ವಲ್ಪನಾದರೂ ಕ್ಷಮೆ ಇದೆಯಾ, ಇಲ್ಲಿ ಏನು ನಡೀತಾ ಇದೆ ಅನ್ನೋದು ಸ್ವಲ್ಪ ಅರ್ಥ ಮಾಡ್ಕೊ ಅಂತ ಎಷ್ಟೇ ಹೇಳಿದ್ರು ಸಹ ಭೂಮಿ ಬೇಡ, ಹೋಗಿ ದೇವಯಾನಿ ಅತ್ತೆ ಹತ್ರ ಎಲ್ಲ ಹೇಳ್ಬಿಡೋಣ ಅಂತ ಹೇಳ್ತಾಳೆ. ಆದರೆ ಸರಿ ಆಯಿತು, ನೀನು ಹೇಳ್ದಂಗೆ ಮಾಡೋಣ, ಅದಕ್ಕೂ ಮುಂಚೆ ಇಲ್ಲಿ ಮಾಡಿರುವಂತಹ ಫಸ್ಟ್ ನೈಟ್ನ ಫುಲ್ಲು ಕಂಪ್ಲೀಟ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಅಜಿತು ಭೂಮಿ ಮೇಲೆ ಈ ರೀತಿಯ ಒಂದು ವರ್ತನೆ ಮಾಡ್ತಾ ಇರ್ತಾನೆ. ಆದರೂ ಇದು ನಾಟಕ ಅಂತ ಅವಳಿಗೆ ಗೊತ್ತಿರಲ್ಲ. ಇನ್ನು ಭೂಮಿಗಂತೂ ತುಂಬಾ ಭಯ ಆಗುತ್ತೆ. ಅಜಿತ್ ನಿಜವಾಗ್ಲೂ ಮಾಡಿಬಿಡ್ತೀರಾ, ಪ್ಲೀಸ್ ಅಜಿತ್ ಅರ್ಥ ಮಾಡ್ಕೊಳ್ಳಿ ಸಾಹೇಬ್ರೆ, ನಾನು ಹೇಳ್ತಾ ಇರೋದು ಬೇರೆ, ನೀವೇನು ಮಾಡ್ತಾ ಇದ್ದೀರಾ ಸಾಹೇಬ್ರೆ, ನಿಮಗೆ ನಾನು ಹೇಳೋದು ಸ್ವಲ್ಪನೂ ಅರ್ಥ ಆಗ್ತಿಲ್ಲ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ. ಆಯ್ತಾಯ್ತು ಭೂಮಿ, ಸರಿ ನೀನು ಹೇಳ್ದಂಗೆ. ಏನು ಭೂಮಿ ಬೇಡ ಅಂದರು ನೀನೇ ಮಂಚದ ಮೇಲೆ ಹೋಗ್ತಾ ಇದೀಯ ಅಂತ ಹೇಳ್ಬಿಟ್ಟು ಸೊ ಭೂಮಿಗೆ ತುಂಬಾ ಒಂದು ಪರದಾಟ ಕೊಡ್ತಾ ಇರ್ತಾರೆ. ಆದರೆ ಭೂಮಿಗಂತೂ ತುಂಬ ಒಂದು ಭಯ ಆಗ್ತಾ ಇರುತ್ತೆ. ಏನು ಮಾಡ್ತಾ ಇದ್ದೀರಾ ಸಾಹೇಬ್ರೆ, ನಾನು ಹೇಳಿದ್ದೇನು, ನೀವು ಮಾಡ್ತಾ ಇರೋದೇನು, ಇವತ್ತು ಒಂದು ದಿವಸ ಇದಾಗ್ಬಿಡಲಿ ಫಸ್ಟ್ ನೈಟು, ಆಮೇಲೆ ನಿಜ ಎಲ್ಲ ಹೇಳ್ಬಿಡೋಣ ಅಂತ ಹೇಳ್ತಾ ಇರ್ತಾನೆ ಅಜಿತ್ತು. ಇನ್ನು ಇದನ್ನು ನೋಡಿದಂಥ ಭೂಮಿಗೆ ತುಂಬಾ ಭಯ ಆಗುತ್ತೆ. ಸಾಹೇಬ್ರೆ ನೀವು ಮಾಡ್ತಾ ಇರೋದೇನು, ತುಂಬ ಭಯ ಆಗ್ತಾಯಿದೆ, ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ತುಂಬ ಒಂದು ಕ್ಷಮೆ ಕೇಳ್ತಾ ಇರ್ತಾಳೆ ಅಜಿತ. ಆದರೆ ಸಾಹೇಬರು ಮಾತ್ರ ತುಂಬ ಗರಂ ಆಗಿರ್ತಾರೆ. ಯಾಕಂದರೆ ಇದು ನಾಟಕ ಅಂತ ಸಹ ಗೊತ್ತಿರುತ್ತೆ ಅಂತಲೇ ಹೇಳ್ಬೋದು ಭೂಮಿಗೆ. ಇನ್ನು ನಾವು ಅಂದರೆ ನಮ್ಮ ಭೂಮಿ ಏನಾದರೂ ನಿಜಾನ ಹೋಗಿ ಆ ದೇವಯಾನಿಗೆ ಹೇಳ್ತಾಳ ಅನ್ನೋದನ್ನ ನಾವು ಕಾಯ್ದು ನೋಡಬೇಕಾಗಿದೆ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.